ವಡಗೂರು ಗೇಟ್ ಬಳಿ ಇರುವ ಶ್ರೀ ಶನೇಶ್ವರಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಹಾಗೂ ಪ್ರಸಾದ ವಿನಿಯೋಗ ಮತ್ತು ನಿವೃತ್ತ ಮುಖ್ಯ ಉಪಾಧ್ಯಾಯರುಗಳಿಗೆ ಸನ್ಮಾನ. ಕೋಲಾರ ತಾಲೂಕು ವಡಗೂರು ಗೇಟ್ ಬಳಿ ಇರುವ ಶ್ರೀ ಶನೇಶ್ವರಸ್ವಾಮಿ ದೇವಾಲಯದಲ್ಲಿ ಮೂರನೇ ಶ್ರಾವಣ ಶನಿವಾರದ ಅಂಗವಾಗಿ ತಾಲೂಕಿನ ಕೆಂಬೋಡಿ ಗ್ರಾಮದ ಜನತಾ ಪ್ರೌಢಶಾಲೆ ವತಿಯಿಂದ ವಿಶೇಷ ಪೂಜೆ ಹಾಗೂ ಪ್ರಸಾದ ವಿನಿಯೋಗ ಏರ್ಪಡಿಸಲಾಗಿತ್ತು. ಕಳೆದ 9 ವರ್ಷಗಳಿಂದ ಕೆಂಬೋಡಿ ಗ್ರಾಮದ ಜನತಾ ಪ್ರೌಢಶಾಲೆ ವತಿಯಿಂದ ವಿಶೇಷ ಪೂಜೆ ಹಾಗೂ ಪ್ರಸಾದ ವಿನಿಯೋಗ ಏರ್ಪಡಿಸುತ್ತಿದ್ದು, ಕಾರ್ಯಕ್ರಮದಲ್ಲಿ ಕೆಂಬೋಡಿ ಮತ್ತು ಸುತ್ತಮುತ್ತಲಿನ ಸಾವಿರಾರು ಭಕ್ತರು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು. ಇದೇ ಸಂದರ್ಭದಲ್ಲಿ ಕೆಂಬೋಡಿ ಗ್ರಾಮದ ಜನತಾ ಪ್ರೌಢಶಾಲೆಯ ನಿವೃತ್ತ ಮುಖ್ಯ ಉಪಾಧ್ಯಾಯರಾದ ಕೆ.ವಿ. ರಾಜಣ್ಣ ಹಾಗೂ ಆರ್. ಚಂದ್ರಶೇಖರ್ ಅವರುಗಳಿಗೆ 2023-24ನೇ ಬ್ಯಾಚ್ನ ಹಳೆಯ ವಿದ್ಯಾರ್ಥಿಗಳು ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ದೇವಾಲಯದ ಪ್ರಧಾನ ಅರ್ಚಕರು ಹಾಗೂ ಹಳೆಯ ವಿದ್ಯಾರ್ಥಿಗಳಾದ ನಂದೀಶ್, ಪ್ರಭಾಕರ್, ರಾಜೇಂದ್ರ ಪ್ರಸಾದ್, ಜೀವನ್, ಅನಿಲ್, ಸುದರ್ಶನ್, ಕೆಪಿ ಮಂಜುನಾಥ್, ವಿನೋದ್, ರಾಜಣ್ಣ ಮುಂತಾದವರು ಹಾಗೂ ಕೆಂಬೋಡಿ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳ ಗ್ರಾಮಸ್ಥರು ಭಾಗವಹಿಸಿದರು.
ನಾಲ್ಕು ಜನ ಕೈ ಹಾಕಿದ್ದೇನೆ, ಮುಂದಕ್ಕೆ ಹೋಗೋಣ ಬೇಡ, ಮುಂದಕ್ಕೆ ಹೋಗೋಣ ಬೇಡ ಅಂದ್ರೆ ಆಗಲ್ಲ. ಒಂದು ಐದಾರು.
ಇಲ್ಲ ಇಲ್ಲ ಸರ್, ಇಬ್ರು ರಿಟೈರ್ ಆಗ್ತಿದಾರಲ್ಲ.
ಅಣ್ಣ ಅಣ್ಣ ಚೆಕ್.
ಒಂದು ಸ್ವಲ್ಪ ಟರ್ನ್ ಮಾಡ.
ನೀನು ಹಿಡ್ಕೋ, ಹಿಡ್ಕೊ ನೀನು, ಹೋಗಿ ಹಿಡ್ಕೊ ನೀನು.
ಅಣ್ಣ, ಅಣ್ಣ,
ಜೀವನ್, ಹಿಡ್ಕೊ ಹಿಡ್ಕೊ, ಈ ಕಡೆ ನೋಡು. ಹಾಂ, ಓಕೆ.
ಸರ್, ಈ ಕಡೆ.
ಸರ್, ನಂಗಿನ್ನ ವ್ಯಾಕರಣ ಅರ್ಥ ಆಗಿಲ್ಲ.
ಸರ್, ಎಲ್ಲ ಹಿಂದೆ ಹೋಗ್ಬಿಡಿ ಸರ್, ಎಲ್ಲ ಹಿಂದೆ ಬಂದ್ಬಿಡಿ ಅಣ್ಣ, ಹಿಂದೆ ಹೋಗಿ ಅಣ್ಣ, ಅವ್ರು ಹಿಂದೆ ಹೋಗಿ ಫೋಟೋ. తీసుకో ದಶ್.
ಶ್ರೀ ಶನೇಶ್ವರಾಯ ನಮಃ. ಶ್ರೀ ಶ್ರಾವಣ ಮಾಸದ ಮೂರನೇ ಶನಿವಾರ ಜನತಾ ಪ್ರೌಢಶಾಲೆ ಹಳೆಯ ವಿದ್ಯಾರ್ಥಿಗಳ ಸಂಘದಿಂದ ಅನ್ನದಾಸೋಹ ನಡೀತಾ ಇದೆ. ಹಾಗೂ ಪ್ರತಿನಿತ್ಯವೂ ಪ್ರತಿ ಶನಿವಾರವೂ ಇದೇ ರೀತಿಯಲ್ಲ ಶ್ರಾವಣ ಮಾಸ ಅಂತಲ್ಲ, ಪ್ರತಿ ಶನಿವಾರವೂ ಅಮಾವಾಸ್ಯೆ ದಿನ ವಿಜೃಂಭಣೆಯಿಂದ ಪೂಜೆ ನಡೀತದೆ, ಅನ್ನಸಂತರ್ಪಣೆ ನಡೀತದೆ. ವೈಶಾಖ ಬಹುಳ ಅಮಾವಾಸ್ಯೆ ದಿನ ಶನೇಶ್ವರನ ಜನ್ಮದಿನೋತ್ಸವ ಅಂಗವಾಗಿ ಶನೇಶ್ವರನ ರುದ್ರಾಭಿಷೇಕ ಹಾಗೂ ಪಂಚಾಮೃತಾಭಿಷೇಕ, ರುದ್ರಹೋಮವನ್ನು ನಡೀತದೆ. ಸಕಲ ಪ್ರಜೆ ಸುತ್ತಮುತ್ತಲ ಗ್ರಾಮಸ್ಥರು, ಹುಡುಗೂರಿನ ಸುತ್ತಮುತ್ತ ಗ್ರಾಮಸ್ಥರು ಸಕಾಲಕ್ಕೆ ಆಗಮಿಸಿ ದೇವರ ಪ್ರಾರ್ಥನೆ ಸ್ವೀಕರಿಸ್ತಾರೆ, ಪ್ರಸಾದವನ್ನು ಸ್ವೀಕರಿಸ್ತಾರೆ. ಶನೇಶ್ವರ ಇದನ್ನವಮ. ಕೋಲಾರ ತಾಲೂಕು ಪುತ್ತೂರು ಹೋಬಳಿ ವಡಗೂರು ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಶನೇಶ್ವರ ಸ್ವಾಮಿ ದೇವತಾ ಅನುಗ್ರಹ ಸಿದ್ಧಿರಸ್ತು. ವಡಗೂರು ಗ್ರಾಮದಲ್ಲಿರುವ ಶ್ರೀ ಶನೇಶ್ವರ ಸ್ವಾಮಿ ದೇವತಾ ಇಷ್ಟಾಂತ ಸಿದ್ಧಿರಸ್ತು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರಮಿಮಾಗ್ರಹಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಇದು ವಡಗೂರು ಗ್ರಾಮದಲ್ಲಿ ವಡಗೂರು ಗೇಟ್ನಲ್ಲಿ ನೆಲೆಸಿರುವ ಶ್ರೀ.